ನಮಸ್ಕಾರ ವೀಕ್ಷಕರೇ, ಕಮರಿಪೇಟೆಯ ಸಂತೋಷ್ ಬೋಜ್ಗಾರ್ ಬೇರೋಜ್ಗಾರ್ ಆ್ಯಂಡ್ ಸಿದ್ದಪ್ಪಜ್ಜ ಮರ್ಡರ್ ಎನ್ನುವ ಈ ಕ್ರೈಮ್ ಸ್ಟೋರಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹೇಳ್ತಾರಲ್ಲ ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತ ಹೇಳಿ. ಪ್ರಾಯಶಃ ಕಮರಿಪೇಟೆಯ ಈ ಹಂತಕ ಏನಿದಾರಲ್ಲ ಸಂತೋಷ್ ಬೋಜ್ಗಾರ್ ಅಂತ ಹೇಳಿ, ಆ ಹೇಳ್ತಾರಲ್ಲ ಭೋಜ್ ಅಂದರೆ ಒಂದು ರೀತಿಯಿಂದ ಭೂಮಿಗೆ ಭಾರ ಅನ್ನೋ ರೀತಿಯಲ್ಲಿ. ಮೊನ್ನೆ ತಾನೇ ಒಂದು ಇಪ್ಪತ್ತೊಂದನೇ ತಾರೀಕು ಇವರು ಹೊಂಚು ಹಾಕಿ ಈಶ್ವರನಗರದ ವೈಷ್ಣೋದೇವಿ ಮಂದಿರದ ಧರ್ಮದ ಧರ್ಮಾಧಿಕಾರಿ ಏನಿದಾರಲ್ಲ ಅವರು ದೇವಪ್ಪಜ್ಜ ಅಂತೇಳಿ, ದೇವಪ್ಪಜ್ಜ ವನಹಳ್ಳಿ ಅಂಥೇಳಿ ಅವರನ್ನು ಕೊಂದು ಹೋಗ್ತಾನೆ. ಆತನನ್ನು ಬಹುಬೇಗ ಹಿಡಿತಾರೆ. ಇಲ್ಲಿ ಶಶಿಕುಮಾರ್ ಅವರು, ಕಮಿಷನರ್ ಆಫ್ ಪೊಲೀಸ್ ಅವರು, ಅವರೇ ಮಾತಾಡ್ತಾರೆ, ನೀವು ಕೇಳ್ಬೋದು. ಒಂದು ಮಾತು ಹೇಳಬೇಕು ಅಂದರೆ ಈತನ ತಲೆಯಲ್ಲಿ ಆತ ಮಾಟ ಮಂತ್ರ ಮಾಡಿಸ್ತಾನೆ ದೇವಪ್ಪಜ್ಜ. ಇಲ್ಲಿ ಆತನಿಂದ ಸುಮಾರು ಫ್ಯಾಮಿಲಿ ಹಾಳಾಗಿದ್ದಾವೆ ಅಂತ ಹೇಳ್ತಾನೆ. ಎರಡು ವರ್ಷದಿಂದನೇ, ಅಂದರೆ ಒಂದು ಫ್ಯೂಟೈಲ್ ಎಕ್ಸಸೈಸ್ ಅಂತಾರಲ್ಲ, ಒಂದು ಅಟೆಂಪ್ಟ್ ಫೇಲ್ ಆಗಿರ್ತದೆ, ಒಂದು ಎಫ್ ಐ ಆರ್ ಕೂಡ ಆಗಿರ್ತದೆ, ಕಮಿಷನರ್ ಅವರು ಹೇಳ್ತಾರೆ. ಅವಾಗ ಆ ಚಾಕು ಏನೋ ಸರಿಯಾಗಿ ಕೈ ಕೊಡ್ತಂತೆ. ಅದು ಈ ಸತಿ ಎರಡುನೂರೈವತ್ತು ರೂಪಾಯಿದ್ದು ಒಂದು ಒಳ್ಳೆಯ ಚಾಕುವನ್ನು ತಗೊಂಡಿದ್ದಾನೆ ಧರ್ಮ ಕಾರ್ಯಕ್ಕೆ ಅಂತ ಹೇಳ್ತಾರೆ. ಏನು ಹೇಳ್ತಾರೆ? ಉಗಿಬೇಕು ಇವನ ಮಖಕ್ಕೆ. ಪಾಪ ಪ್ರಜ್ಞೆ ಅಂತೂ ಸ್ವಲ್ಪವೂ ಇಲ್ಲ. ನಾನು ಮಾಡಿದ್ದೇ ಸರಿ ಅನ್ನೋ ರೀತಿಯಲ್ಲಿ ಓಪನ್ ಆಗಿ ಹೇಳ್ತಾನೆ, ವಿಡಿಯೋದಲ್ಲಿ ನೀವು ಕೇಳ್ಬೋದು. ಆತನನ್ನು ಖಲಾಸ್ ಮಾಡಿದೆ, ಮುಗಿಸಿದೆ ಅನ್ನೋ ರೀತಿಯಲ್ಲಿ. ಎರಡು ವರ್ಷದಿಂದ ಏನಾತ ಹೇಳೋದಕ್ಕೆ ಒಂದಕ್ಕೊಂದು ಸಂಬಂಧನೇ ಇಲ್ಲ, ಹಾಗೆ ಹೇಳ್ತಾನೆ. ಒಟ್ಟಾರೆ ಕೊಂದಿಯಾನೆ, ಜೀವ ತೆಗೆದಿದ್ದಾನೆ ಈತ. ಈತ ಎರಡು ವರ್ಷದಿಂದನೇ ಟ್ರೈ ಮಾಡ್ತಾ ಇದ್ದಾನೆ ಅಂದರೆ ವಿಚಿತ್ರವಾಗಿ ನೀವು ಯೋಚನೆ ಮಾಡಿ ಏನಂತ ಈ ಕೊಚ್ಕೊಂಡು ಹೇಳ್ತಾರಲ್ಲ ಹಾಗೆ ಹೇಳೋ ಅವಶ್ಯಕತೆ ಏನಿತ್ತು ಅಂತ ಹೇಳ್ತಾ, ಪಾಪ ಪ್ರಜ್ಞೆ ಅನ್ನೋದು ಮುಖ್ಯ. ಕೊಲೆಗೆ ಒಂದು ಹೇಳ್ತಾರಲ್ಲ ಕಾರಣ ಬೇಕಂತೆ. ಈತನಿಂದ ಸಾಕಷ್ಟು ಯಾರು ದೂರಿದ್ದಾರೆ ಅಂತ ನಾವು ಕೇಳೋದು. ಯಾಕೆ ಈ ಹಿರಿಯ ಜೀವವನ್ನು ನೀವು ಹಾಗೆ ಹೋಗ್ತಾ ಇತ್ತು, ಯಾರು ಚಿರಂಜೀವಿಗಳಲ್ಲ ಇಲ್ಲಿ, ಈ ರೀತಿ ಮಾಡೋದು ಎಷ್ಟು ಸರಿ ಅಂತ ಕೇಳ್ತಾ ನಿಮ್ಮ ಸ್ಮೃತಿಗೆ ಬಿಡ್ತೇನೆ. ಯಾಕಂದರೆ ಈಗ ಒಳಗಡೆ ಹೋಗಿದ್ದಾನೆ, ಒಳಗಡೆ ಕಳಿಸಿದ್ದಾರೆ. ಈಗ ಮತ್ತೆ ಆತನನ್ನು ಹೆಚ್ಚಿನ ವಿಚಾರಣೆಗೆ, ಅಂದರೆ ಇಂಥ ಹುಚ್ಚುತನ ಏನಾದರೂ ಮಾಡಿದಾನ ಹೆಂಗೆ, ಇವೆಲ್ಲ ತಿಳ್ಕೊಳ್ಳಿಕ್ಕೆ ಮತ್ತೆ ಪಿ ಸಿ ಕಸ್ಟಡಿಗೆ ತಗೊಳೋ ಚಾನ್ಸಸ್ ಇದೆ, ಕಮಿಷನರ್ ಅವರು ಹೇಳ್ತಾರೆ. ಈ ಎಪಿಸೋಡನ್ನು ಹೇಳ್ತಾರಲ್ಲ, ಎಂಥವರಿಗೆ ಅರ್ಪಿಸಬೇಕು ಅಂತ ಹೇಳಿದರೆ ಸ್ಮೃತಿ ಇರೋದಿಲ್ಲಲ್ಲ ಅಂಥವ್ರಿಗೆ ಅಂತ ಹೇಳ್ಬೋದು. ಹಾಗೆ ಇದನ್ನು ನೋಡ್ತಾ ಹೇಳೋದು, ಕ್ರೈಮ್ ಮಾಡಿ ತಪ್ಪಿಸ್ಕೊಂಡು ಯಾರೂ ಇಲ್ಲ, ಅದಕ್ಕೆ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಿ ಅಂತ ಹೇಳ್ತಾ ಈ ಎಪಿಸೋಡನ್ನು ವಿಶೇಷವಾಗಿ ಉತ್ತಮ ಹೃದಯಕ್ಕೆ, ಸ್ಪಂದಿಸುವ ಹೃದಯಕ್ಕೆ, ಹಾಗೆ ಅಪರಾಧವನ್ನು ಆರೋಪವನ್ನು ದೂರ ಇಡುವ ಒಂದು ಮನೋಸ್ಥಿತಿಯವರಿಗೆ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗಾಗಿ. ನಮಸ್ಕಾರ.
ಹುಡುಗಿದ ಸಮಸ್ಯೆ ಮಾಡಿದ್ದಾರೆ ಅವ, ನಂಗೆ ತಲೆಯಾಗ ಇಲ್ಲಾರ್ದಂಗೆ ಮಾಡಿದ. ಭಾಳ ಮಂದಿ ಜೀವ ತಗೋತಾನೆ. ವಿನಾಯಕ್ ಪಾನ್ ಅಂಗಡಿ ನೋಡ್ರಿ, ಅವ ಬರೇ ನಿರೋಧ ಹಾಕಿದ್ದ ಪಾಡ್ಚಿಲ್ನ್ಯಾಗ ಪಟಚಿಲ್ನ್ಯಾಗ. ಅವ್ರ ಮಕ್ಳು ಅಡ್ತಾರ ಹುಟ್ಟಂಗೆ ಮಾಡ್ಬಿಟ್ಟವ ಏನ್ರಿ. ಇನ್ನು ಭಾಳ ಅದಾವ ಅವೆಲ್ಲ, ಜೀವ ಭಾಳ ತಗೊಂಡವ ಅವ್ನ. ಹಿಂಗಾಗಿ ನಾನು ಖಲಾಸ್ ಮಾಡಿದ್ದೆ. ಇದು ರೀ ಮಾಟ ಮಂತ್ರ ಸಂಬಂಧ, ಮತ್ತೇನಿಲ್ಲ. ಜಗ್ ಮಂದಿ ಜೀವ ತಗೊಂಡವ ನಮ್ಮ ಓಣ್ಯಾಗ. ನಮ್ಮ ಅತ್ತಿ ನಮ್ಮ ಮಾವ ಬರೇ ಅವನ ಕಡೆನೇ ಹೋಗೋರು. ಹೋಗಿ ಹೋಗಿ ಅವ್ನ್ಗೆ ಬರೇ ಇದು ಮಾಡವ, ಟಾರ್ಚರ್ ಮಾಡಿ ಬರೇ ಸಾಯಿಸೋದು, ಮಂದಿ ಸಾಯಿಸೋದು. ನಮ್ಮ ಖುದ್ದು ನಮ್ಮ ಮನೆ ಪೂರಾ ಫ್ಯಾಮ್ಲಿನ ಹಾಳು ಮಾಡಿದ ಅವ. ನಮ್ಮ ಅಣ್ಣ ನಮ್ಮ ಅಣ್ಣ ಕ ಪೂರಾ ಫ್ಯಾಮ್ಲಿ ಏನೈತೆ ಎಲ್ಲ ಪೂರಾ ಹಾಳು ಮಾಡಿದ್ದ ಅವ. ಅದ್ರ ಸಂಬಂಧ ನಾ ಖಲಾಸ್ ಮಾಡಿದ ಅವನು.
ಹ್ಮ್
ಒಬ್ನೇ ನಾ ಒಬ್ನೇ ಮಾಡಿದ್ದೆ.
ಹ್ಮ್
ಒಂದೇನ ಚಲೋ ಸ್ಟೋರಿ ಬೇಕಂದ್ರೆ, ಪಿಕ್ಚರ್ ಮಾಡ್ಬೇಕಂದ್ರೆ ಈ ಥರ ನಾ ಹೇಳ್ತೀನಂತೆ. ಅದನ್ನ ಕರೆಕ್ಟ್ ಯಾರೊಬ್ರು ಡೈರೆಕ್ಟರ್ ಬಂದ್ರೆ ಚಲೋ ಪಿಕ್ಚರ್ ತೆಗೆದು ತೆಗೆದು ತೋರಿಸ್ತೀನಂತೆ.
ಹ್ಮ್
ಆರು ವರ್ಷದಿಂದ ತಲೆಯಾಗ ಬಂದೈತ್ರಿ ಹುಡುಗಿದ, ತಲೆಯಾಗ ಇಲ್ಲಾರ್ದಂಗೆ ಮಾಡ್ಬಿಟ್ಟಾನವ. ಅದಕ್ಕೆ ಆರು ವರ್ಷದಿಂದ ಸ್ಕೆಚ್ ಹಾಕಿ ನಮ್ಗೆ ಓಣ್ಯಾಗ ಸಾಯ್ಸಕ್ಕೆ. ಮುಂದಿಂದ ನಮ್ಗೆ ಎಲ್ಲರೂ ಓಣ್ಯಾಗ ಎಷ್ಟು ಮಂದಿ ಜೀವ ಹೋಗ್ಯಾವ ಅಂತಂದ್ರೆ ಪೂರ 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 ಓಣಿನ ಹಾಳು ಮಾಡ್ಬಿಟ್ರು. ನಿಂದ ನಮ್ಮ ಅತ್ತಿ ನಮ್ಮ ಮಾವ ಕೂಡಿ ಪೂರ ಓಣಿನ ಹಾಳು ಮಾಡ್ಬಿಟ್ರು. ಇಷ್ಟು ಜೀವ ತೊಗೊಂಡ ಅಂತಂದ್ರೆ ಒದ್ದಾಡಿ ಒದ್ದಾಡಿ ಸತ್ತವು. ಹಿಂಗಾಗಿ ನಾವು ಜೀವ ತೊಗೊಂಡೇವಿ. ನಾ ಒಬ್ನೇ
ಹ್ಮ್
ತಲೆಯಾಗ ಇಲ್ಲಾರ್ದಂಗೆ ಮಾಡ್ಬಿಟ್ಟ ಹುಡುಗಿಗೆ ಅವ.
ಹ್ಮ್
ಎರಡು ವರ್ಷ ಪ್ರೀತಿ ಮಾಡೇನಿ, ಎರಡು ವರ್ಷ ಫೋನ್ಯಾಗ ಮಾತಾಡೇನಿ. ಎರಡು ಎರಡು ಎಷ್ಟು ಪ್ರೀತಿ ಮಾಡ್ತಿದ್ದೆ ಅಂತಂದ್ರೆ ಆಕಿನೂ ನಂಗೆ ಬಿಟ್ಟಿರ್ತಿಲ್ಲ, ಆಕಿ ನಾನು ಆಕಿ ಬಿಟ್ಟಿರ್ತಿಲ್ಲ. ನಮ್ಮ ಮಾವ ನಮ್ಮ ಅತ್ತಿ ಕೂಡಿ ಅವ್ನ ಕಡೆ ಹೋಗಿ ನನ್ನ ತಲೆಯಾಗ ಇಲ್ಲಾರ್ದಂಗೆ ಮಾಡ್ಬಿಟ್ರು. ಸ್ವಾಮಿ ಬರೀ ಮಾಟ ಮಂತ್ರ, ಬರೀ ಮಾಟ ಮಾಡೋದು ಅವ. ಇಷ್ಟು ಮಂದಿ ಜೀವ ತಗೊಂಡ ನಾನು ನಿಮಗೆಲ್ಲ ಪ್ರೂಫ್ ಕೊಡ್ತೀನಿ, ನಿಮ್ಗೆ ಇದ್ದಿದ್ದು ಪ್ರೂಫು ಕೊಡ್ತೀನಿ. ಎಷ್ಟು ಮಂದಿ ಎಷ್ಟು ಮನೆ ಜೀವ ಹೋಗ್ಯಾವ, ಎಷ್ಟು ಮಂದಿ ಹೋಗ್ಯಾವ, ಅವ್ರ ಮನಿನೂ ತೋರಿಸ್ತೀನಿ, ಅವ್ರ ಫೋಟೋನು ತೋರಿಸ್ತೀನಿ.
ಹ್ಮ್ ಸರಿ.
ಸಂತೋಷ್ ಬೋಜಗಾರ್. ಇಲ್ಲ, ನಾ ಮತ್ತೆ ಆರು ವರ್ಷದಿಂದ ಪ್ಲಾನ್ ಮಾಡಿ ನಾವು.
ರೆಡಿನಾ? ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ನಿನ್ನೆ ಅಲ್ಲದೆ ಮೊನ್ನೆ ರಾತ್ರಿ ಸುಮಾರು ಏಳು ಗಂಟೆ ಇಪ್ಪತ್ತು ನಿಮಿಷದ ಸಮಯದಲ್ಲಿ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ A P M C police ಠಾಣಾ ಸರಹದ್ನಲ್ಲಿರುವಂಥ ಈಶ್ವರ ನಗರ ಅನ್ನೋ ಜಾಗದಲ್ಲಿ ಒಂದು ವೈಷ್ಣವದೇವಿ ಆರಾಧಕರು ಇರ್ತಾರೆ. ಅಲ್ಲೊಂದು ಟೆಂಪಲ್ ಕೂಡ ಇರುತ್ತೆ. ಆ ಟೆಂಪಲಲ್ಲಿ ತಮ್ಮ ಆ ದಿನದ ಪೂಜಾ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ವಾಪಸ್ ಬರುವಂಥ ಸಂದರ್ಭದಲ್ಲಿ ತಮ್ಮ ಗಾಡಿಯನ್ನು ಹತ್ತುವಂಥ ಸಂದರ್ಭದಲ್ಲಿ ಏಕಾಏಕಿ ಒಬ್ಬ ವ್ಯಕ್ತಿ ಬಂದುಬಿಟ್ಟು ಅವ್ರಿಗೆ ಹಿಂದಿನಿಂದ ಹಲ್ಲೆ ಮಾಡಿ ನಂತರ ಅವ್ರು ನೆಲಕ್ಕೆ ಬಿದ್ದಾಗ ಫರ್ದರ್ ಚಾಕುವಿಂದ ಸ್ಟ್ಯಾಬ್ ಮಾಡಿ ನಂತರದಲ್ಲಿ ಕಿಮ್ಸ್ ಹಾಸ್ಪಿಟ್ಲಿಗೆ ತರುವಷ್ಟೊತ್ತಿಗೆ ಅವ್ರದ್ದು ಮಾರ್ಗ ಮಧ್ಯದಲ್ಲಿ ಡೆತ್ ಆಗಿರುತ್ತೆ. ಸೊ ಹಾಸ್ಪಿಟ್ಲಿಗೆ ತೊಗೊಂಡೋದಾಗ ಬ್ರಾಡ್ ಡೆಡ್ ಅಂತ ಡಿಕ್ಲೇರ್ ಮಾಡ್ತಾರೆ. ಸೊ ಇದರ ಹಿನ್ನೆಲೆಯಲ್ಲಿ ನಾವೊಂದು ಕೊಲೆ ಪ್ರಕರಣವನ್ನು A P M C Navanagar police ಠಾಣೆಯಲ್ಲಿ ದಾಖಲು ಮಾಡಿಕೊಂಡು ನಮ್ಮ ಅಧಿಕಾರಿ ಮತ್ತು ಸಿಂಬ ಸಿಬ್ಬಂದಿಗಳ ಮತ್ತು ತಾಂತ್ರಿಕ ನುರಿತ ತಂಡ ಏನಿದೆ ಅದನ್ನೆಲ್ಲ ನಾವು ಡೆಪ್ಯೂಟ್ ಮಾಡಿಕೊಂಡು ಒಂದು ಏಳೆಂಟು ತಂಡಗಳನ್ನು ಮಾಡಿ ತ್ವರಿತವಾಗಿ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ನಮಗೆ ಮುಖ್ಯವಾಗಿ ಸಿ ಸಿ ಟಿ ವಿ, ಅದರಲ್ಲೇನು ನಮಗೆ ಅಲ್ಲಿ ಬಂದಿರುವಂಥ ವ್ಯಕ್ತಿಗಳು, ಅನುಮಾನಾಸ್ಪದವಾಗಿ ಓಡಾಡಿರುವಂಥ ವಾಹನಗಳು, ವ್ಯಕ್ತಿಗಳು, ಅದನ್ನೆಲ್ಲ ಪತ್ತೆ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಆ ಆ ಒಂದು ಹೋಲ್ ಪ್ರೋಸೆಸ್ಸಲ್ಲಿ ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ಸಿ ಸಿ ಟಿ ವಿಗಳನ್ನು ನಾವು ರೆಸಿಡೆನ್ಷಿಯಲ್, ಕಮರ್ಷಿಯಲ್ ಮತ್ತು ನಮ್ಮ ಬಿ ಆರ್ ಟಿ ಸಿ ಅವ್ರದ್ದು, ಕಾರ್ಪೊರೇಷನ್ ಹಾಕಿರೋರ್ದು ಎಲ್ಲದನ್ನು ಕವರ್ ಮಾಡಿ ಕಡೆಗೆ ಆ ವ್ಯಕ್ತಿಯ ಒಂದು ಪಾಸಿಬಲ್ ಐಡೆಂಟಿಟಿ, ನಮ್ಮ ಸಸ್ಪೆಕ್ಟ್ ಯಾರಿದ್ದರು ಆ ಒಂದು ಸ್ವಲ್ಪ ಕ್ಲಿಯರರ್ ಪಿಕ್ಚರು ಸಿಕ್ಕಂಥ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ಸುಮಾರು ಒಂಬತ್ತುವರೆ ಹತ್ತು ಗಂಟೆ ಸಮಯದಲ್ಲಿ ಮಾಧ್ಯಮಕ್ಕೂ ಕೂಡ ನಾವು ರಿಲೀಸ್ ಮಾಡಿದ್ವಿ. ಸಸ್ಪೆಕ್ಟ್ ಇಂಥವ್ರು ಇದ್ದಾರೆ, ಇವ್ರ ಬಗ್ಗೆ ಏನಾದರೂ ಕ್ಲೂ ಸಿಕ್ಕರೆ ಅಥವಾ ಇದಕ್ಕೆ ಹೋಲುವಂಥ ವ್ಯಕ್ತಿಗಳು ಯಾರಾದರೂ ಅನುಮಾನಾಸ್ಪದವಾಗಿ ಓಡಾಡ್ತಿರುವಂಥವ್ರು ಸಿಕ್ಕರೆ ಮಾಹಿತಿ ಕೊಡಿ ಅಂತ ನಮ್ಮ ಠಾಣೆದು ಮತ್ತು ನಮ್ಮೆಲ್ಲ ಅಧಿಕಾರಿಗಳದ್ದು ನಂಬರ್ ಕೂಡ ಶೇರ್ ಮಾಡಿದ್ವಿ. ಆ ಮಧ್ಯದಲ್ಲಿ ಸುಮಾರು ಹನ್ನೊಂದು ಗಂಟೆ ಸುಮಾರಿಗೆ ನಮ್ಮ ಬಾತ್ಮೀದಾರರು ಒಂದು ಮಾಹಿತಿಯನ್ನು ಕೊಡ್ತಾರೆ. ಚೆನ್ನಮ್ಮ ಸರ್ಕಲ್ ಏನಿದೆ ಅದು ಸುತ್ತಮುತ್ತ ಈ ಅನುಮಾನಾಸ್ಪದ ವ್ಯಕ್ತಿ ಓಡಾಡ್ತಿರ್ಬೋದು ಅಂತ. ಭಾಳ ಒಂದು ಹೆಮ್ಮೆಯ ವಿಚಾರ ಅಂತಂದರೆ, ಮಾಧ್ಯಮದಲ್ಲಿ ತೊಡಗಿಸ್ಕೊಂಡಿರುವಂಥ ವ್ಯಕ್ತಿಯಿಂದನೇ ಈ ಒಂದು ಪ್ರಕರಣದಲ್ಲಿ ನಮಗೆ ಪ್ರಮುಖ ಬಾತ್ಮಿ ಬಂದಿರುವಂಥದ್ದು. ನಾನು ಎಲ್ಲರಿಗೂ ಧನ್ಯವಾದ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ಆ ವ್ಯಕ್ತಿಯನ್ನು ನಾವು ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಮುಕ್ಕಾಲು ಸಮಯದಲ್ಲಿ ಚೆನ್ನಮ್ಮ ಸರ್ಕಲಲ್ಲಿ ವಶಕ್ಕೆ ತಗೊಂಡು ವಿಚಾರಣೆಗೆ ಒಳಪಡಿಸಿದ ನಂತರ ಅದೇ ವ್ಯಕ್ತಿ ಈ ಒಂದು ಕೃತ್ಯವನ್ನು ಮಾಡಿರುವಂಥದ್ದು ನಮ್ಮ ವಿಚಾರಣೆಯಲ್ಲಿ ತಿಳಿದು ಬಂದಿರುತ್ತೆ. ಸೊ ಈ ಆರೋಪಿ ಏನಿದ್ದಾನೆ, ಇವನ ಹೆಸರು ಸಂತೋಷ್ ತಿಮ್ಮಣ್ಣ ಬೋಜ್ಗಾರ್ ಅಂತ. ಇವನ ಹೆಸರು ಸುಮಾರು ನಲವತ್ನಾಲ್ಕು ವರ್ಷ ವಯಸ್ಸಾಗಿರುತ್ತೆ ಇವನಿಗೆ. ಈ ಹಿಂದೆ ಈ ವೆಹಿಕಲ್ನ ವಾಟರ್ ಕ್ಲೀನಿಂಗ್ ಮಾಡುವಂಥದ್ದು ಒಂದು ಕೆಲಸ ಮಾಡ್ಕೊಂಡಿರ್ತಾನೆ. ಕೋವಿಡ್ ನಂತರದಲ್ಲಿ ಆಟೋ ಡ್ರೈವರ್ ಆಗಿ ಕೆಲಸ ಮಾಡೋದು ಅದೆಲ್ಲ ಮಾಡ್ತಾನೆ. ಅವನ ಶ್ರೀಮತಿ ಏನಿದ್ದಾಳೆ ಆಕೆ ಮನೆ ಕೆಲಸ ಮಾಡುವಂಥದ್ದು ಮತ್ತು ಮದುವೆ ಬೇರೆ ಬೇರೆ ಕಾರ್ಯಗಳಲ್ಲಿ ಸರ್ವಿಸ್ ಮಾಡುವಂಥದ್ದು, ಅಂದರೆ ಊಟ ಬಡಿಸುವಂಥ ಕೆಲಸ ಮಾಡ್ತಾಳೆ. ಸೊ ಈ ವ್ಯಕ್ತಿ ನಮ್ಮ ಕಮರಿಪೇಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿರುವಂಥ ಜಿ ಅಡ್ಡ ಅಂತ ಒಂದು ಏರಿಯಾ ಇದೆ. ಆ ಏರಿಯಾ ಸುತ್ತಮುತ್ತ ಒಂದು ಪ್ರದೇಶದಲ್ಲಿ ವಾಸ ಮಾಡ್ಕೊಂಡಿದ್ದಾನೆ. ಮತ್ತು ಅವನ ಸುತ್ತಮುತ್ತ ಹತ್ರದಲ್ಲೇ ಅವನ ಭಾಳಷ್ಟು ಜನ ರಿಲೇಟಿವ್ಸು ಮತ್ತು ಅವನ ಓನ್ ಕುಟುಂಬ ಸದಸ್ಯರದು ಹತ್ತಾರು ಮನೆಗಳಿದ್ದಾವೆ. ಅವರ ಎಕ್ಸ್ಟೆಂಡೆಡ್ ಫ್ಯಾಮಿಲಿಯಲ್ಲಿ ಕೆಲವ್ರಿಗೆ ಕೆಲವ್ರ ಬಗ್ಗೆ ಈತನಿಗೆ ಅಸಮಾಧಾನ ಇದೆ ಮತ್ತು ಇವ್ರ ಜೊತೆ ಅಷ್ಟು ವಿಶ್ವಾಸವಾಗಿಲ್ಲ. ಸೊ ಅವ್ರುಗಳೆಲ್ಲ ಚೆನ್ನಾಗಿ ದುಡ್ಕೊಂಡು ಬೆಳವಣಿಗೆ ಆಗ್ತಾ ಇರ್ತಾರೆ. ಈ ಮಧ್ಯೆ ಅವನ ಮೂರು ಜನ ಅಣ್ಣಂದರು ಮತ್ತು ತಂದೆ ನಾಲ್ಕು ಜನ ಕಳೆದ ಎಂಟತ್ತು ವರ್ಷಗಳಲ್ಲಿ ತೀರ್ಕೊಂಡಿದ್ದಾರೆ. ತಾಯಿ ಕೂಡ ಪ್ಯಾರಲೈಸ್ ಆಗಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಈ ವ್ಯಕ್ತಿಯ ಅನುಮಾನ ಏನಂತಂದರೆ, ನಮಗೆ ನಮ್ಮ ಸಂಬಂಧಿಕರೆಲ್ಲ ಯಾರು ಆಗದವ್ರು ಇದ್ದಾರೆ, ಇವರು ಈ ದೇವೇಂದ್ರಪ್ಪಾಜಿ ಹತ್ರ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡಿದ್ದಾರೆ, ಹಾಗಾಗಿ ಅದರಿಂದ ನನಗೆ ಕೆಟ್ಟದಾಗ್ತಿದೆ ಅನ್ನುವಂಥ ಭಾವನೆ ಇವಂದು. ಈ ವಿಷಯವನ್ನು ಸಾಕಷ್ಟು ಬಾರಿ ಅವನ ಹೆಂಡತಿಗೆ ಕೂಡ ಹೇಳಿದ್ದಾರೆ ಹೇಳಿದ್ದಾನೆ. ಹೇಳಿದಾಗ ಆ ಹೆಂಡ್ತಿ ಇವೆಲ್ಲ ತಲೆ ಕೆಡಿಸ್ಕೋಬೇಡ, ದುಡ್ಕೊಂಡು ತಿನ್ನೋದಷ್ಟೇ ನೋಡಬೇಕು, ಇದೆಲ್ಲ ದೊಡ್ಡವರು ಶ್ರೀಮಂತರು ವಿಚಾರ ಮಾಡಬೇಕಾಗಿರೋದು, ನಮಗೆ ಒಂದಿನ ದುಡಿಯೋಕ್ಕೆ ಹೋಗಲಿಲ್ಲ ಅಂತಂದರೆ ಬೇರೆ ಅನ್ನಕ್ಕೆ ಗತಿ ಇರಲ್ಲ ಅಂತೆಲ್ಲ ತಿಳುವಳಿಕೆ ಹೇಳುವಷ್ಟು ಹೇಳಿದ್ದಾಳೆ. ಸೊ ಅದರ ನಡುವೆ ಕೂಡ ಸುಮಾರು ಎರಡೂವರೆ ವರ್ಷದ ಹಿಂದೆ ನಮ್ಮ ವಿದ್ಯಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೆರಡು ಅಲ್ಲಿ ಈ ಮೃತ ಏನಿದ್ದಾನೆ ದೇವೇಂದ್ರಪ್ಪ ಅವ್ರ ಮನೆಗೆ ಹೋಗ್ಬಿಟ್ಟು ಭಕ್ತಾದಿ ಅನ್ನೋ ರೀತಿಯಲ್ಲಿ ಸ್ವಲ್ಪ ತಿದ್ದು ಅವ್ರ ಹತ್ರ ಮಾತಾಡಿ ಅಲ್ಲಿ ಪ್ರಸಾದ ಕೂಡ ತಗೊಂಡು ನಂತರದಲ್ಲಿ ಅವನ ಮೇಲೆ ಹಲ್ಲೆ ಮಾಡಿಬಿಟ್ಟು, ಅಂದರೆ ಮೃತನ ಮೇಲೆ ಹಲ್ಲೆ ಮಾಡಿ ಓಡಿ ಬಂದಿರ್ತಾನೆ. ಆ ಒಂದು ಪ್ರಕರಣ ನಮ್ಮ ವಿದ್ಯಾನಗರ ಪೊಲೀಸ್ ಠಾಣಾ ಅಧಿಕಾರಿಗಳು ಸಾಕಷ್ಟು ಪ್ರಯತ್ನ ಮಾಡದಾಗ್ಯೂ ಕೂಡ ಯಾವುದೇ ಒಂದು ಸ್ಪೆಸಿಫಿಕ್ ಲೀಡ್ ಈ ವ್ಯಕ್ತಿ ಅಂತ ಗೊತ್ತಾಗದೇ ಇದ್ದಿದ್ದರಿಂದ ಅದು ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ನಾಪತ್ತೆ ಪ್ರಕರಣ ಅಂತಂದು ಮಾಡಿದ್ದಾರೆ. ಅದಾದಮೇಲೆ ಅದು ಅನ್ಸಕ್ಸಸ್ಫುಲ್ ಅಟೆಂಪ್ಟ್ ಆದಮೇಲೆ ಭಾಳಷ್ಟು ಬಾರಿ ಈ ದೇವೇಂದ್ರಪ್ಪ ಎಲ್ಲೆಲ್ಲಿ ಹೋಗ್ತಾನೆ, ಎಲ್ಲಿ ಬರ್ತಾನೆ ಅನ್ನುವಂಥದ್ದನ್ನು ವಾಚ್ ಮಾಡಿದ್ದಾನೆ. ಈ ಹೋಲ್ ಪ್ರೋಸೆಸ್ ಏನಿದೆ, ಅವನು ದೇವೇಂದ್ರಪ್ಪನಿಗೆ ತೊಂದರೆ ಮಾಡಬೇಕು, ಅವನ ಪ್ರಾಣ ತೆಗಿಬೇಕು ಅಂತ ಸುಮಾರು ಆರೂವರೆ ವರ್ಷದ ಹಿಂದೆ ಅವನು ಡಿಸೈಡ್ ಮಾಡ್ಕೊಂಡಿದ್ದು. ಅವಾಗಿಂದನೂ ಹೋಗೋದು ಬರೋದು, ಎಲ್ಲಿ ಹೋಗ್ತಾನೆ, ಎಲ್ಲಿ ಬರ್ತಾನೆ, ಜೊತೆಗೆ ಯಾರು ಹೋಗ್ತಾರೆ, ಮತ್ತು ಅವ್ರ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ, ಯಾವ ವಾಹನ ಯೂಸ್ ಮಾಡ್ತಾರೆ, ಇದನ್ನೆಲ್ಲ ಸ್ವಲ್ಪ ಸರ್ವೆ ಮಾಡಿರುವಂಥದ್ದು ನಮ್ಮ ವಿಚಾರಣೆಯಲ್ಲಿ ತಿಳಿದು ಬಂದಿದೆ. ಅದರ ಜೊತೆಗೆ ಯಾವಾಗ ಎರಡು ವರ್ಷದ ಕೆಳಗೆ ಒಂದು ಫೇಲ್ಡ್ ಅಟೆಂಪ್ಟ್ ಆಗುತ್ತೆ, ಅದಕ್ಕೆ ಕಾರಣ ಏನು ಅಂತಂದರೆ ಭಾಳ ಕಮ್ಮಿ ರೇಟಿಂದು ಚಾಕು ತೊಗೊಂಡಿರ್ತಾನೆ, ಅದು ಅಸಾಲ್ಟ್ ಮಾಡಿದಂಥ ಸಂದರ್ಭದಲ್ಲಿ ಮುರಿದು ಹೋಗುತ್ತೆ. ಸೊ ಅದರ ಹಿನ್ನೆಲೆಯಲ್ಲಿ ಅಲ್ಲಿ ಸಾವು ಅಥವಾ ಮೇಜರ್ ಇಂಜುರೀಸ್ ಆಗಿರಲ್ಲ. ಹಂಗಾಗಿ ಈ ಬಾರಿ ಒಂದು ಒಳ್ಳೆ ಶೋರೂಮಲ್ಲಿ ಒಂದು ಇನ್ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ಚಾಕುವನ್ನು ಖರೀದಿ ಮಾಡ್ತಾನೆ. ಮತ್ತು ಅವನ ಹತ್ರನೇ ಇದ್ದಂಥ ಒಂದು ಹುಡ್ಡಿ ಅದನ್ನು ಹೆಡ್ ಕವರ್ ಮಾಡಿಕೊಂಡು ಫೇಸ್ ಕವರ್ ಮಾಡ್ಕೊಳ್ಳಿಕ್ಕೆ ಉಪಯೋಗಿಸಿರ್ತಾನೆ. ಮತ್ತು ಭಾಳಷ್ಟು ಬಾರಿ ವಾಚ್ ಮಾಡಿ ಜನ ಯಾರಾದರೂ ಜೊತೆಗಿದ್ದರು, ಜೊತೆಗೆ ಯಾರೋ ಭಕ್ತಾದಿಗಳಿದ್ದರು, ಕುಟುಂಬ ಸದಸ್ಯರಿದ್ದರು ಅನ್ನೋ ಕಾರಣಕ್ಕೆ ಒಬ್ಬನೇ ಸಿಕ್ಕಿಲ್ಲ ಅಂತ ಅವನು ವಾಪಸ್ ಹೋಗಿದ್ದಾನೆ. ಮತ್ತು ಇಪ್ಪತ್ತೊಂದನೇ ತಾರೀಕು ಅವತ್ತು ಒಬ್ಬರೇ ಸಿಕ್ಕಿದ್ದ ಹಿನ್ನೆಲೆಯಲ್ಲಿ ಅಸಾಲ್ಟ್ ಮಾಡಿ ಸಬ್ಸಿಕ್ವೆಂಟ್ಲಿ ಡೆತ್ ಆಗಿದೆ. ಈ ಆರೋಪಿಯನ್ನು ನಾವು ಈಗ ವಿಚಾರಣೆಗೆ ಒಳಪಡಿಸಿದ್ದೀವಿ ಮತ್ತು ನ್ಯಾಯಾಲಯದ ಮುಂದೆ ಹಾಜರು ಮಾಡಿಬಿಟ್ಟು ಇನ್ನು ಮುಂದುವರೆದ ತನಿಖಾ ಪ್ರಕ್ರಿಯೆಗಳಿಗೆ ಪೊಲೀಸ್ ಕಸ್ಟಡಿಗೆ ತಗೊಳ್ಳೋಂಥ ಕೆಲಸ ಕೂಡ ಮಾಡಲಾಗುತ್ತೆ.
ಸರ್, ಎರಡು ಸಾವಿರ ಇಪ್ಪತ್ತೆರಡರ ಪ್ರಕರಣಕ್ಕೂ ಇದಕ್ಕೂ ಅಂದ್ರೆ ಹೇಳ್ಕೊಂಡಿದ್ದ ಸರ್, ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ನಾನೇ ಮಾಡಿದ್ದು ಅಂತ.
ಇದರಲ್ಲಿ ಒಬ್ಬನೇ ಇದ್ದಾನೆ ಸರ್, ಮತ್ತೆ
ಅಲ್ಲ, ಹೇಳ್ತಾನೆ ಅವನು. ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ನಮಗೆ ಕೆಲವು C C T V footage ಮತ್ತು ಫೋಟೋಸು ಸಿಕ್ಕಿತ್ತು ಅವತ್ತಿಂದು. ನಮಗೆ ಈ ಸರಿ ಸಿಕ್ಕಿದ್ದು C C T V photo ಮೇಲೆ ನಾವು ಕಂಪೇರ್ ಮಾಡಿದಾಗ ಸಿಮಿಲಾರಿಟಿ ಭಾಳ ಇರುವಂಥದ್ದು ಕಂಡು ಬಂತು. ಮತ್ತು ಮೃತರ ಶ್ರೀಮತಿಯವ್ರಿಗೆ ತೋರಿಸಿದಾಗ ಈ ಎರಡೂ ಹಂಡ್ರೆಡ್ ಪರ್ಸೆಂಟು ಇವರೇ ಇರ್ಬೋದು ಸರ್, ಅದೇ ಥರ ಅನ್ನಿಸ್ತಾ ಇದೆ ನನಗೆ. ಯಾಕಂದರೆ ಆ ಯಮ್ಮ ಅವತ್ತು ಆ ವ್ಯಕ್ತಿ ಹತ್ರ ಮಾತಾಡ್ಸಿರ್ತಾಳೆ ಕೂಡ, ಮನೆಗೆ ಬಂದಾಗ ಅಜ್ಜರು ಬ್ಯುಸಿ ಇದ್ದಾರೆ ಕೂತ್ಕೊಳ್ಳಿ ಆ ಟೈಪ್ ಏನೋ ಒಂದು ಕಾನ್ವರ್ಸೇಷನ್ ಆಗಿರುತ್ತೆ. ಸೊ ಹಂಗಾಗಿ ಅವರು ಕೂಡ ಅನುಮಾನ ವ್ಯಕ್ತಪಡಿಸಿದರು. ಮತ್ತು ನಂತರ ನಮ್ಮಲ್ಲಿ ವೆರಿಫೈ ಮಾಡಿದಾಗ ಅವ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾನೆ, ಇದರಲ್ಲೇನು ಕೇಳಿದರೆ ಹೇಳೋದು ಆ ಥರ ಏನಿಲ್ಲ, ವೆರಿ ಕ್ಲಿಯರ್ಲಿ ನನಗೆ ತೊಂದರೆ ಆಗಿತ್ತು ಹಂಗಾಗಿ ಮಾಡಿರೋದು ಅಂತ, ನನಗೆ ಯಾವುದೇ ರಿಗ್ರೆಟ್ಸ್ ಇಲ್ಲ ಅಂತ ಕೂಡ ಹೇಳ್ತಾನೆ.
ಒಬ್ಬನೇ ಒಬ್ಬನೇ ಸರ್ ಅರೆಸ್ಟ್.
ಒಬ್ಬನೇ ಮಾಡಿರೋದು.
ಸಸ್ಪೆಕ್ಟ್ ಯಾರು ಇಲ್ಲ ಸರ್ ಮತ್ತೆ ಫರ್ದರ್ ಇದ್ರಲ್ಲಿ?
ಈಗ ಇಲ್ಲಿಯವರೆಗೂ ತನಿಖೆಯಲ್ಲಿ ಅವನೊಬ್ಬನೇ ಮಾಡಿರೋದು, ಕಾರಣ ಇದು. ಇನ್ನು ಫರ್ದರ್ ನಾವು ಪೊಲೀಸ್ ಕಸ್ಟಡಿ ತೊಗೋತೀವಿ, ವಿಚಾರಣೆ ಮಾಡ್ತೀವಿ, ಅವ್ನು ಹೇಳಿರೋದೆಲ್ಲ ಸರಿನಾ ಅನ್ನೋಂಥದ್ದನ್ನು ಅಸರ್ಟೈನ್ ಮಾಡ್ಕೋತೀವಿ. ಈಗ ಬಿಫೋರ್ the offence ಅವನು ಯಾವ ಬಟ್ಟೆಲಿ ಬಂದ, ಯಾವ ರೂಟಲ್ಲಿ ಬಂದ ಅನ್ನುವಂಥದ್ದೆಲ್ಲ ನಮಗೆ ಸಿ ಸಿ ಟಿ ವಿಲಿ ಮ್ಯಾಚ್ ಆಗುತ್ತೆ. ಆಫ್ಟರ್ the offence ಅವನು ಎಲ್ಲಿಗೆ ಹೋದ, ಎಲ್ಲಿ ಬಂದ ಅನ್ನುವಂಥದ್ದು ಆಗುತ್ತೆ. ಆಮೇಲೆ ಅಫೆನ್ಸ್ ಆದ ತಕ್ಷಣ ಅವನು ಜರ್ಕಿನನ್ನು ತೆಗೆದು ಒಂದು ಕಡೆ ಎಸೆದೆ ಅಥವಾ ಒಂದು ಕಡೆ ಎತ್ತಿಟ್ಟೆ ಅಂತ ಹೇಳ್ತಾನೆ, ಅದು ಕೂಡ ಎಸ್ಟಾಬ್ಲಿಷ್ ಆಗುತ್ತೆ. ಮತ್ತು ಅಫೆನ್ಸ್ಗೆ ಯೂಸ್ ಮಾಡಿರುವಂಥ ವೆಪನ್ ಏನಿದೆ, ಆ ವೆಪನ್ ಇಂಥ ಕಡೆ ಇಟ್ಟಿದ್ದೀನಿ ಅಂತ ಹೇಳಿದ್ದಾನೆ, ಅದನ್ನು ನಾವೀಗ ಪ್ರೊಡ್ಯೂಸ್ ರಿಕವರಿ ಮಾಡಬೇಕು. ಸೊ ವೆರಿ ಕ್ಲಿಯರ್ಲಿ ಇವನು ಅಫೆನ್ಸ್ ಮಾಡಿರೋಂಥದ್ದಂತೂ ನಮಗೆ ತನಿಖೆಯಲ್ಲಿ ಎಸ್ಟಾಬ್ಲಿಷ್ ಆಗುತ್ತೆ, ಹಂಗಾಗಿ ಅರೆಸ್ಟ್ ಮಾಡ್ತಾಯಿದ್ದೀವಿ. ಇದಾದಮೇಲೆ ಅವನು ಹೇಳಿರೋದು ಅಷ್ಟೇ ವರ್ಷನ ಅಥವಾ ಅದು ಮುಂದುವರೆದು ಏನಾದರೂ ಇದೆಯಾ ಅಥವಾ ಇನ್ನೇನಾದರೂ ಬೇರೆ ಆ್ಯಂಗಲ್ ಇದೆಯಾ ಅನ್ನೋದೆಲ್ಲ ಸಂಪೂರ್ಣವಾಗಿ ಸಮಗ್ರವಾಗಿ ತನಿಖೆ ಮಾಡ್ತೀವಿ.
ಈ ಕೊಲೆಗೆ ಯಾರು ಕೈ ಜೋಡಿಸಿದ್ರು ಏನು ಸರ್, ಯಾರು?
ಸರ್, ಈಗ ಅಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾ ಇದ್ದ ಏನು ಅಂತ ಏನು ಸರ್, ಏನು ಅದು ನಿಜಾನ?
ಅಲ್ಲ ನೋಡಿ, ಈಗ ನಮ್ಮ ವಿಚಾರಣೆಯಲ್ಲಿ ಮತ್ತು ನಾವು ಅವ್ರ ಕುಟುಂಬ ಸದಸ್ಯರು ಮತ್ತು ಅವನ ಜೊತೆ ಯಾರ್ಯಾರು ಇದ್ದರು, ಭಾಳ ವರ್ಷದಿಂದ ಗುರುತಿಸ್ಕೊಂಡಿದ್ರು, ಅವರೆಲ್ಲ ಹೇಳೋದು ಸಮಸ್ಯೆ ಅಂತ ಕೇಳ್ಕೊಂಬಂದಾಗ ಅದಕ್ಕೆ ಒಂದು ಪರಿಹಾರವನ್ನು ಕೊಡ್ತಾಯಿದ್ವಿ, ಪೂಜೆ ಹೇಳ್ತಾಯಿದ್ವಿ, ಕೆಲವು ಕುಂಕುಮ ಇಟ್ಕೊಳೋವಂಥದ್ದು, ಕೆಲವು ಯಾವುದೋ ವಸ್ತುಗಳನ್ನ ಜೊತೆಗೆ ಇಟ್ಕೊಳೋವಂಥದ್ದು, ಆ ಥರ ಹೇಳ್ತಾಯಿದ್ವಿ. ಪೂಜಾ ವಿಧಾನಗಳು ಮತ್ತು ಪರಿಹಾರಕ್ಕೆ ಏನು ಬೇಕೋ ಅದನ್ನು ಮಾಡ್ತಾಯಿದ್ವಿ ಅನ್ನುವಂಥದ್ದು. ಅದನ್ನು ನಾವು ಯಾವುದೇ ಒಂದು ಪರ್ಟಿಕ್ಯುಲರ್ ಆಚರಣೆ ಅಂತ ಹೇಳೋದು ತಪ್ಪಾಗುತ್ತೆ.
ಅಲ್ಲ, ಇವನಿಗೆ ಅದು ತನ್ನ ಹಾಂ.
ಇವನ್ ಪ್ರಿಸಂಪ್ಷನ್ ಅದೇ, ಇವನ್ ಪ್ರಿಸಂಪ್ಷನ್ನು ನಮ್ಮ ವಿರುದ್ಧವಾಗಿ ನಮಗೆ ಆಗದವ್ರೇನು ಸ್ವಲ್ಪ ಸಂಬಂಧಿಕರು ಅವ್ರು ಇವರು ಇದ್ದಾರೆ, ಅವರು ಅವನ ಆ ಅಜ್ಜರ ಕಡೆ ಜಾಸ್ತಿ ಹೋಗ್ತಾರೆ, ಅವ್ರ ಭಕ್ತಾದಿಗಳಿದ್ದಾರೆ, ಹಾಗಾಗಿ ಅವ್ರಗಳ ಕಡೆಯಿಂದ ನಮಗೇನೋ ತೊಂದರೆ ಮಾಡಿಸಿದ್ದಾರೆ ಅನ್ನುವಂಥದ್ದು ಇವನ್ ಪ್ರಿಸಂಪ್ಷನ್.
ಸರ್, ಆ ಡಿಸೀಸ್ಡ್ಗೆ ಏನು ಇದನ್ನು ಇದ್ರ ಬಗ್ಗೆ ನಾಲೆ ಇದನ್ನ ನಾಲೆಜ್ ಇರಲಿಲ್ವಾ ಅಥವಾ ಏನಾದ್ರು ಕಂಪ್ಲೇಂಟ್ ಮಾಡಿದ್ರ ಅವರು ಅಥವಾ ಏನಾದ್ರು?
ಡಿಸೀಸ್ಡ್ ಅಂದರೆ ಇವಾಗ ಎರಡೂವರೆ ವರ್ಷದ ಕೆಳಗೆ ಅದು ಎಫ್ ಐ ಆರ್ ಆಗಿದೆ. ಅದು ಅವಾಗಿನ I P C three twenty ಫೋರಲ್ಲಿ ಮತ್ತು ಟ್ರೆಸ್ಪಾಸ್ ಮಾಡಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು. ತ್ರೀ ಟ್ವೆಂಟಿ ಫೋರ್ ಅಂದರೆ ಹಲ್ಲೆ ಪ್ರಕರಣ, ಹಲ್ಲೆ ಪ್ರಕರಣ ದಾಖಲಾಗಿದೆ. ಅದು ನಾನು ಕೇಸ್ ಫೈಲ್ ರಿವ್ಯೂ ಮಾಡಿದಂಥ ಸಂದರ್ಭದಲ್ಲಿ ಭಾಳ they have try to make best of the efforts. ಅವತ್ತು ಎರಡೂವರೆ ವರ್ಷದ ಕೆಳಗೆ ಆ ಏರಿಯಾದಲ್ಲಿ ಇದ್ದಂಥ ಪ್ರತಿಯೊಂದು ಸಿ ಸಿ ಟಿ ವಿ ಇರ್ಬೋದು, ಆಮೇಲೆ ಪಬ್ಲಿಕ್ ಪ್ಲೇಸಲ್ಲಿರೋ ಸಿ ಸಿ ಟಿ ವಿ, ಆಮೇಲೆ ಟವರ್ ಡಂಪ್ ಅನಾಲಿಸಿಸು, ಏನೇನು ಇವಾಗ ನಾವೇನೇನು ಪ್ರಕ್ರಿಯೆ ಮಾಡಿದ್ವಿ ಅದಷ್ಟು ಪ್ರಕ್ರಿಯೆ ಅವರು ಕೂಡ ಆಗ ಮಾಡಿದ್ದಾರೆ. ಬಟ್ ನಾಲ್ಕು ತಿಂಗಳ ಪ್ರಯತ್ನ ಮಾಡಿದ್ರೂ ಅದು ಕೇಸ್ ಪತ್ತೆ ಆಗಿಲ್ಲ ಅಂತ ನಾಪತ್ತೆ ಪ್ರಕರಣ ಅಂತ
Two thousand twenty two case file ಮಾಡಿದವ್ರು ಯಾರು ಸರ್? ಡಿಸೀಸ್ಡೇ ಮಾಡಿದ್ರಾ ಅಥವಾ ಬೇರೆ ಯಾರು?
ಡಿಸೀಸ್ಡೇ ಮಾಡಿರೋದು. ಯಾಕಂದರೆ ಅವನ ಮೇಲೆ ಅಸಾಲ್ಟ್ ಆಗಿತ್ತು, ಬಟ್ ಏನು ಇಂಜುರೀಸ್ ಆಗಿರಲಿಲ್ಲ, ಒಂದು ಸಿಂಪಲ್ ಇಂಜುರಿ ಆಗಿತ್ತು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.